ನಮಸ್ಕಾರ. ನಿಮಗಾಗಿ ಒಂದೆರಡು ಹನಿಗವನಗಳು. ಮೊದಲನೆಯ ಹನಿಗವನ ಶೀರ್ಷಿಕೆ ಮೊಬೈಲು. ಗಂಡನ ಮೊಬೈಲು ಹೆಂಡತಿಯ ಕೈಗೆ ಸಿಕ್ಕರೆ, ಗಂಡನ ಮೊಬೈಲು ಹೆಂಡತಿಯ ಕೈಗೆ ಸಿಕ್ಕರೆ ಪುನಃ ಪಡೆಯಲು ತೋರಿಸಬೇಕು ಎಲ್ಲಿಲ್ಲದ ಅಕ್ಕರೆ. ಎರಡನೆಯ ಹನಿಗವನ, ಇದು ಕೊರೋನಾ ಕಾಲದಲ್ಲಿ ಬರೆದಂತಹ ಹನಿಗವನ. ಶೀರ್ಷಿಕೆ ಹೊಟ್ಟೆ. ಕೊರೋನಾ ಸಮಯದಲ್ಲಿ ಸಾಧಿಸಿದ್ದು ಇಷ್ಟೇ, ಕೊರೋನಾ ಸಮಯದಲ್ಲಿ ಸಾಧಿಸಿದ್ದು ಇಷ್ಟೇ, ಮೂಗಿಗಿಂತಲೂ ಮುಂದೆ ಬಂದು ಬಿಟ್ಟಿದೆ ಹೊಟ್ಟೆ. ಮೂರನೆಯ ಹನಿಗವನ, ಇದು ಕೂಡ ಕೊರೋನಾ ಸಮಯದಲ್ಲಿ ಬರೆದಿರುವಂಥದ್ದು. ಆ ಸಮಯದಲ್ಲಿ ಬೇರೆ ಬೇರೆ ಬಣ್ಣದ ಫಂಗಸ್ಗಳ ಹೆಸರನ್ನು ನಾವು ಕೇಳಿದ್ದೇವೆ. ಶೀರ್ಷಿಕೆ ಫಂಗಸ್. ಇದೇನು ಬಿಳಿ ಹಳದಿ ಕಪ್ಪು, ಇದೇನು ಬಿಳಿ ಹಳದಿ ಕಪ್ಪು, ಫಂಗಸ್ ಕೂಡ ಮಾಡುತ್ತಿದೆಯೇ ಮೇಕಪ್ಪು. ಹೊಸ ಹನಿಗವನಗಳೊಂದಿಗೆ ನಾಳೆ ಭೇಟಿಯಾಗ್ತೇನೆ. ನಮಸ್ಕಾರ.